ಹ್ಞೂ ಜಾಗ ಸಿಕ್ಕಾಪಟ್ಟೆ ಐತಿ.
ನೆಕ್ಸ್ಟ್ ಹಾಂ, ಇಲ್ಲಾದ್ರೂ ಏನಾದರೂ ಇಟ್ಕೋಬೋದು.
ಇದು ನೋಡು, ಇಲ್ಲೂ ಇಟ್ಕೋಬೋದು ಆ್ಯಕ್ಚುಲಾಗಿ.
ಹ್ಞೂ
ಏನಾದ್ರು ತರಕಾರಿ ಏನಾದರೂ ಸ್ವಲ್ಪ ತಂದ್ರೆ, ಕೊತ್ತಿಮೀರಿ ಸೊಪ್ಪು ತರಕ್ಕೆ ಹೋದ್ರೆ
ಇದು ಚಾರ್ಜ್. <laughs> ಓಕೆ.
ಮಧ್ಯರಾತ್ರಿನೋ ಪ್ರವೀಣ.
ಹ್ಞೂ ಇದು
ಬ್ಯಾಟ್ರಿಗಳ ಕಂಪಾರ್ಟ್ಮೆಂಟಾ?
ಬ್ಯಾಟ್ರಿ ಕಂಪಾರ್ಟ್ಮೆಂಟ್. ಹ್ಞೂ ಇದಕ್ಕೆ ಕೀ ಬೇಕಾ ಬೇಕಾ?
ಸೊ ಓಕೆ, ಒಂದು ಬ್ಯಾಟ್ರಿ ರಿಮೂವ್ ಮಾಡು. ಇದು ರಿಮೂವ್ ಮಾಡ್ಬೇಕಂದ್ರೆ ಕೀ ಬೇಕಾ ಬೇಕಾ?
ಹ್ಞೂ ಹ್ಞೂ ಕೀ ಬೇಕಾ ಬೇಕಾ?
ಓಕೆ, ಬಟ್ ಉಳ್ದಿದ್ದು ಗಾಡಿ ಚಾಲೂ ಮಾಡೋಕ್ಕಾಗಲಿ ಎದಕ್ಕಾರ ಆಗಲಿ ಕೀ ಬೇಕಾಗಿಲ್ಲ.
ಹ್ಞೂ ಏನು ಕೀ ಬೇಕಾಗಿಲ್ಲ. ಹ್ಞೂ ಇಲ್ಲ, but ಕೀ ನಿಮ್ಮ ಕಡೆನೇ ಇರ್ಬೇಕಂದ್ರೆ ಅಷ್ಟೆ.
so N F C ಮೂಲಕ ವರ್ಕ್ ಆಕತ್ತೆ.
ಹ್ಞೂ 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 ಹ್ಞೂ
ಕೀ ನಮ್ಮ ಹತ್ರನೇ ಇರಬೇಕು, ವಿತಿನ್ ಫೈವ್ ಫೀಟ್ ಟೆನ್ ಫೀಟ್ನೊಳಗೆ ಇರಬೇಕು. ಸೊ ಬ್ಯಾಟ್ರಿ ತೆಗಿ ಒಂದು. Easy to remove, removable battery.
ಹ್ಞೂ
ಇದು ಸ್ವಾಪ ಇನ್ ಫ್ಯೂಚರ್ ಸ್ವಾಪೇಬಲ್ ಬ್ಯಾಟ್ರಿ ಮಾಡೋ ಚಾನ್ಸಸ್ ಐತಿ ಇವರು.
ಇದನ್ನ
ಅಂದರೆ ಈ ಬ್ಯಾಟ್ರಿನ ನಾವು ಎಲ್ಲರೂ ಆನ್ the way ಹೊರಟಾಗ ಇವ್ರವೇ charging station charging station with charging swapping station ಬಂದರೆ ಈ ಬ್ಯಾಟ್ರಿನ ಅಲ್ಲಿ ಕೊಟ್ಟು ಇನ್ನೊಂದು ಬ್ಯಾಟ್ರಿನ ತಗೊಂಡು ಇದಕ್ಕೆ ಹಾಕೋಬೋದು.
ಹ್ಞೂ
ಸೊ ಆ ಥರ ಸಿಸ್ಟಮ್ನಾಗ ಮಾಡಿಟ್ಟಾರ. ಸೊ ಇದು ಪೋರ್ಟು ಕಾಣಿಸುತ್ತೆ ಇಲ್ಲ ಗೊತ್ತಿಲ್ಲ.
ಹ್ಞೂ ಕಾಣಿಸುತ್ತೆ.
ಓಕೆ, ಹ್ಞೂ ಇದು ಇದು ಸ್ಪೆಸಿಫಿಕೇಶನ್ ನೋಡೋಣ. Vida powered by Hero. Clarity Praveen, ನೀನು ಹೀರೋ ಅಂತ ಡೌಟ್ ಇತ್ತಲ್ಲ.
ಎಸ್. <laughs>
ಸೊ ಈಗ ನಾವು ಬ್ಯಾಟ್ರಿ ಸ್ಪೆಸಿಫಿಕೇಶನ್ ಬರೋಣ. ಇದರೊಳಗೆ ಲಿಥಿಯಂ ಅಯಾನ್ ರೀಚಾರ್ಜಬಲ್ ಬ್ಯಾಟ್ರಿ ಐತಿ. Fifty one point four volt thirty eight A H ಅಂದ್ರೆ around two kilo watt. So two kilo watt battery ಒಂದು capacity. So two kilo watt battery ಅಂತಂದರೆ ಎರಡು ಅದಾವೆ ಟೋಟಲ್.
ಹ್ಞೂ ಎರಡು.
ಸೊ ಅಲ್ಲಿಗೆ ಓಲಾದು ಸೇಮ್ ಹತ್ತತ್ರ ಅದ ತ್ರೀ ಪಾಯಿಂಟ್ ಸೆವೆನ್ ಫೋರ್ ಏನು ಇರ್ಬೋದು ಓಲಾದು, three point nine four seven four.
ಹ್ಞೂ ಹ್ಞೂ
So ಎರಡು ಬ್ಯಾಟ್ರಿ ಅಂತಂದ್ರೆ ನಾಲ್ಕು ಕಿಲೋ ವಾಟ್.
ಹ್ಞೂ
ನನ್ನ ಪ್ರಕಾರ ಒಂದು electric vehicle depending on its weight ಒಂದು ಕಿಲೋ ವಾಟಿಗೆ around twenty to twenty five kilometers ಕೊಡ್ತತಿ with single person.
ಹ್ಞೂ just ಹಾಂ
ಅಂದರೆ ಗಾಡಿ ವೇಟ್ ಒಂದು ನೂರು ನೂರೈವತ್ತು ಕೆ ಜಿ ಅಂತ ಇಟ್ಕೋ.
ಹ್ಞೂ ಹ್ಞೂ
ಇದೆ ಗಾಡಿ ವೇಟ್ ವೇಟ್ ಎಷ್ಟೈತಿ ಗೊತ್ತಿಲ್ಲ. ಓಕೆ, ನೂರು ನೂರೈವತ್ತು ಕೆ ಜಿ ಅಂತಂದ್ರೆ ಮನುಷ್ಯನ ವೇಟ್ ಒಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ. ನಾನು ಎಂಬತ್ತು ಅದೀನಿ, ನೀನೊಂದು ಎಪ್ಪತ್ತೈದು ಇರ್ತೀಯ.
ಹ್ಞೂ
ಸೊ ಅರೌಂಡ್ ಎರಡು ನೂರ ಎರಡು ನೂರ ಇಪ್ಪತ್ತು ಕೆ ಜಿ ಹೊಂಟ್ರೆ ಒಂದು ಕಿಲೋ ವಾಟ್ ಬ್ಯಾಟ್ರಿ ಅರೌಂಡ್ ಇಪ್ಪತ್ತು ಕಿಲೋಮೀಟ್ರ್ ಕೊಡ್ತೈತಿ ಒಂದು ಕಿಲೋ ವಾಟ್.
ಒನ್ ಕಿಲೋ ಹಾಂ, ಟೂ ಅಂದ್ರೆ ಆರಾಮ ಒಂದು.
ಸೊ ನಾಲ್ಕು ಕಿಲೋ ವಾಟ್ ಅಂತಂದ್ರೆ ಎಂಬತ್ತು ಕಿಲೋ ವಾಟ್ ಮಿನಿಮಮ್ ಕೊಡಲೇಬೇಕು ಸಿಂಗಲ್ ಪರ್ಸನ್ ರೈಡ್ ಇದ್ದಾಗ, ಗಾಡಿ ವೇಟ್ ಎಲ್ಲ ಸೇರಿ.
ಹ್ಞೂ ಹ್ಞೂ
ಇದು ಕ್ಲೋಸಿಂಗಾ? ಕ್ಲೋಸ್ ಮಾಡಿಬಿಡಿದ.
ಹ್ಞೂ ಹ್ಞೂ
ಹಾಂ, ನೀವು ಹೋಮ್ ಚಾರ್ಜರ್ ತೋರಿಸು, home charging point.
S.
So ಇದು ಹೋಮ್ ಚಾರ್ಜಿಂಗಿಗೆ ಕ್ಲೋಸ್ ಮಾಡು.
ಹ್ಞೂ
ಸೊ ಅಂದ್ರೆ ಈಗ ನೀನು ಮನೇಲಿ ಚಾರ್ಜ್ ಮಾಡ್ಬೇಕಾದ್ರೆ ಇದನ್ನ ಓಪನ್ ಇಡ್ಬೇಕು.
ಎಸ್, ಮನೆಗೆ ಓಪನ್ ಆಡೋದು ಅದೊಂದು ಏನೋ ನನಗೆ ಒಂದು ಸ್ವಲ್ಪ ಇದು ಅನ್ನಿಸ್ತು, ಅನ್ಕಂಫರ್ಟ್ ಅನ್ನಿಸ್ತು.
Uncomfortable. And seat quality,
ಇನ್ನು ಸ್ವಲ್ಪ ಎಲ್ಲಾದರೂ ಹೊರಗಿಟ್ಟಿದ್ರೆ ಮೋಸ್ಟ್ಲಿ ಅವರು ಸೇಫ್ಟಿ ಪರ್ಪಸ್ ಇಟ್ಟಿರ್ಬೋದು, ಹೇಳಕ್ ಬರಲ್ಲ.
ಸೇಫ್ಟಿ ಪರ್ಪಸ್ ಅಂದ್ರೆ ಹೆಂಗೆ?
ಅಂದ್ರೆ ನೀರದು ಬೀಳ್ಬೋದು ಮ ಹಿಂಗದು.
ಓಕೆ, ಇದನ್ನ ಹಾಕಬೇಕಾರೆ ಸ್ವಲ್ಪ ಇದನ್ನ ಇದನ್ನ ಇನ್ಸರ್ಟ್ ಮಾಡ್ಬೇಕು.
ಇಲ್ಲೊಂದು ಇದನ್ನು ಕೊಟ್ಟಿದ್ದಾನ, ಮಿಡಲ್ ಇದನ್ನು ಕೊಟ್ಟಿದ್ದಾನ. ಮೋಸ್ಟ್ಲಿ ಇದ್ರ ಕ್ವಾಲಿಟಿ ಗೊತ್ತಿಲ್ಲ ಮುಂದೆ ಹೆಂಗೆ ಇರ್ಬೋದು, ಮುರಿಬೋದು.
ಹಾಂ, ಫ್ಲೆಕ್ಸಿಬಲ್ ಐತೆ.
ಹಾಂ, ಮುರಿದ್ರು ಮುರಿಬೋದು, ಗೊತ್ತಿಲ್ಲ. <laughs> ಬಟ್ ಹ್ಞೂ ಹ್ಞೂ ಬಟ್ ಚಾರ್ಜ್ ಮಾಡ್ಬೇಕಾದ್ರೆ ತೆಗಿಬೇಕಲ್ಲ ನಾವು, ಅದೊಂದು ಸ್ವಲ್ಪ
ಹ್ಞೂ, ಇದು ಲೋ ಮಟೀರಿಯಲ್ ಐತೆ, ಬಟ್ ಅದನ್ನ ಯಾರು ಜಾಸ್ತಿ ಯೂಸ್ ಮಾಡಲ್ಲ ಅಂತ ಅವನ ತಲೆಗ. ಹ್ಞೂ, ಸೊ ಸೀಟ್ ಕುಷನ್ನಿಂಗ್ ಎಲ್ಲ ಮಸ್ತ್ ಐತಿ.
ಎಲ್ಲ ಚೆನ್ನಾಗಿದೆ.
ಸೊ ಇದು ಮೇನ್ ಇದ್ರ ಚಾರ್ಜರ್ ಅಲ್ಲ, ತೋರ್ಸೋದನ್ನ.
ಹ್ಞೂ
ಓಕೆ, ಈ ಪೋರ್ಟು ಸೇಮ್ ನಮ್ಮ ಓಲಾದ್ ನನ್ನ ಚಾರ್ಜಿಂಗ್ ಐತಲ್ಲ ಈಗ, ಅದೇ ಚಾರ್ಜಿಂಗ್ ಪೋರ್ಟ್ ಐತೆ.
ಹ್ಞೂ ಹ್ಞೂ ಸೇಮ್.
ನಮ್ದು ಫಾಸ್ಟ್ ಚಾರ್ಜಿಂಗ್ಗೆ ಸಪೋರ್ಟ್ ಮಾಡೋದು.
ಹ್ಞೂ
ಸೊ ಇದನ್ನ ನೀನು ಎಲ್ಲಾದರೂ ಏಥರ್ ಅಥವಾ ಎಲ್ಲ ಯೂನಿವರ್ಸಲ್ ಚಾರ್ಜಿಂಗ್ ಪೋರ್ಟ್ ಇದು.
ಹ್ಞೂ
ಸೊ ಚಾರ್ಜಿಂಗ್ ಗನ್ಗಳು ಏನು ಅಲ್ಲಿ ಇನ್ಸ್ಟಾಲ್ ಆಗಿರ್ತಾವೋ ಅದರಿಂದನೇ ಯೂಸ್ ಮಾಡ್ಕೋಬೋದು ಇದನ್ನ. ಸೊ ಎಷ್ಟು ಅವರ್ನಲ್ಲಿ ಚಾರ್ಜ್ ಆಗತ್ತೆ ಅಂತ ಹೇಳ್ಯಾರ ಫಾಸ್ಟಿಗೆ?
ಫೈವ್ ಫೈವ್ ಅವರ್ಸ್ ಅಂತ ಹೇಳಿದೆ.
ಫೈವ್ ಅವರ್ಸಾ?
ಫೈವ್ ಫೈವ್
ಫಾಸ್ಟಲ್ಲಿ ಅಷ್ಟು ಕಮ್ಮಿ, ಅದು ಜಾಸ್ತಿ ಆಗಲ್ಲ ಆ್ಯಕ್ಚುಲಿ.
ಇದ್ರಲ್ಲ, ಇದರಲ್ಲಿ ನಾ ಇನ್ನೂ ಒಂದು ಸಲ ಮಾಡಿಲ್ಲ.
ಹ್ಞೂ ಒಂದು ಸಲನೂ ಚಾರ್ಜ್ ಮಾಡಿಲ್ಲ.
ಮನೇಲಾದ್ರೆ ನಿಂಗೆ ಐದೂವರೆ, ಐದರಿಂದ ಐದು ಐದೂವರೆ ತಾಸು
ಎಷ್ಟು ವ್ಯಾಟ್ ಅವರ್ ಬ್ಯಾಟ್ರಿ ಅದು? ಚಾರ್ಜರ್ ಚಾರ್ಜರ್ ನೋಡಮ್ಮ,
ಚಾರ್ಜ್.
ಕೊಡಿಲ್ಲ. ಇದು ಚಾರ್ಜಿಂಗ್ ಹಿಡ್ಕ, ಇದು ಚಾರ್ಜಿಂಗ್ ಪಿನ್ ಹೋಮ್ ಚಾರ್ಜರ್ಗೆ ಕೊಟ್ಟಿರೋದು.
ನಮ್ಮದು ಓಲಾ ಚಾರ್ಜರ್ ಇದಕ್ಕಿಂತ ಚಲೋ ಐತಿ, ಬಟ್ ಇದು ಮೇಡ್ ಇನ್ ಇಂಡಿಯಾ, ಅದು ಮೇಡ್ ಇನ್ ಇಂಡಿಯಾನೇ. ಅದರೊಳಗೆ ಎಷ್ಟು ಪಾರ್ಟ್ ಮೇಡ್ ಇನ್ ಇಂಡಿಯಾ ಗೊತ್ತಿಲ್ಲ ನಮಗೂ.
ಆ್ಯಕ್ಟಿವಾ ಎಷ್ಟಿತ್ತು rate?
One point one one zero one ten ಅಂತ.
One ten. ಇದಕ್ಕೆ ನೀ ಜಾಸ್ತಿ ಖರ್ಚು ಮಾಡಿರೋದು ಎಷ್ಟು?
ಹದಿನೈದು ಸಾವಿರ ಎಕ್ಸ್ಟ್ರಾ.
ಹದಿನೈದು ಸಾವಿರ ಎಕ್ಸ್ಟ್ರಾ. ಸೊ ಅಡ್ವಾಂಟೇಜ್ ಏನಂದ್ರೆ ಇದ್ರೊಳಗೆ ಪೆಟ್ರೋಲ್ ಗಾಡಿ ಆಗಿದ್ರೆ ನೀನು ದಿನ ನಲವತ್ತೈದು ಕಿಲೋಮೀಟ್ರ್ ಹೋಗಾಕ ನಲವತ್ತೈದು ಕಿಲೋಮೀಟ್ರ್ ಬರಕಂದ್ರೆ ಮಿನಿಮಮ್ ಅಂತಂದ್ರೆ ಎರಡೂವರೆ ಲೀಟ್ರ್, ಮೂವತ್ತು ಕೊಡ್ತಾವೆ ಅಷ್ಟೇ ಅವು. ಸೊ ಎರಡೂವರೆ ಲೀಟ್ರ್ ಅಂತಂದ್ರೆ ನೀನು ದಿನಕ್ಕೆ ಮುನ್ನೂರು ರೂಪಾಯಿ, ಎರಡುನೂರ ಐವತ್ತು ರೂಪಾಯಿ ಹಿಡ್ಕೊ, ತಿಂಗಳಿಗೆ ಏಳುವರೆ ಸಾವಿರ ರೂಪಾಯಿ.
ಹ್ಞೂ ಹ್ಞೂ
ನೀ ಎರಡು ತಿಂಗಳದೊಳಗೆ ನೀ ಎಕ್ಸ್ಟ್ರಾ ಕೊಟ್ಟಿದ್ದು ತೆಗೆದ್ಬಿಟ್ಟು ಇದಕ್ಕೆ.
ಹೌದೌದು.
ಸೊ ಒಟ್ಟಿನಲ್ಲಿ ಹೆಂಗೆ ಇದು ಮಾಡಿದ್ರು ನೂರು ಕಿಲೋಮೀಟ್ರ್ ಓಡಾಡೋಕೆ ಇದಕ್ಕೆ ನಮಗೆ ಬೇಕಾಗಿರೋದು ಮೂವತ್ತರಿಂದ ಮೂವತ್ತೈದು ರೂಪಾಯಿ.
ಹ್ಞೂ
ಅದೇ ನೀ ನೂರು ಕಿಲೋಮೀಟ್ರ್ ಓಡಾಡೋಕೆ ಪೆಟ್ರೋಲ್ ಒಳಗೆ ಬೇಕಾಗಿರೋದು ಮೂರು ಲೀಟ್ರ್ ಪೆಟ್ರೋಲ್ ಮುನ್ನೂರು ರೂಪಾಯಿ. ಸೊ ಟೆನ್ ಪರ್ಸೆಂಟ್ ಖರ್ಚಿನೊಳಗೆ ನಾವು ಎಲೆಕ್ಟ್ರಿಕ್ ವೆಹಿಕಲ್ನಾಗ ಓಡಾಡ್ತೇವೆ.
ಹ್ಞೂ
ಸೊ ಹಂಗಿರೋದ್ರಿಂದ ಈಗ ಇದು
ನಾ ಒಂದು ಎಷ್ಟು ಈಗ ಎರಡು ತಿಂಗಳು ತೊಗೊಂಡಲ್ಲ, ಒಂದು ಸಲ ಕರೆಂಟ್ ಬಿಲ್ ಬಂತು ನಂಗೆ, ಜೀರೋ ಬರ್ತೈತಲ್ಲ ಕರೆಂಟ್ ಬಿಲ್.
ಹಾಂ ಹಾಂ
ಸೊ ಈಗ ಅದು ಎರಡುನೂರು ರೂಪಾಯಿ ಬಂದೈತೆ.
ಅಂದರೆ ಎಕ್ಸ್ಟ್ರಾ ಎರಡುನೂರು ರೂಪಾಯಿ ಅಷ್ಟೇ.
ಹಾಂ, ಎಕ್ಸ್ಟ್ರಾ ಎರಡುನೂರು ರೂಪಾಯಿ ಅಷ್ಟು ತೊಗೊಂಡು.
ಮತ್ತು ಅಂದರೆ ಎಕ್ಸ್ಟ್ರಾ ಎರಡುನೂರು ರೂಪಾಯಿನೂ ಅದು ಇದ್ರದ್ದೇ ಅಂತ ಅಲ್ಲ, ಅಥವಾ ಇದ್ರದ್ದೇ ಆಗಿರ್ಬೋದು, ಎರಡುನೂರು ರೂಪಾಯಿ ನೆಗ್ಲಿಜಿಬಲ್.
ಹ್ಞೂ ಹಾಂ, ಎಲ್ಲ ಕೂಡಿ. ಹಾಂ, ಇಡೀ. ಹಾಂ, ಇಲ್ಲ.
ನಾ ಆ್ಯಂಡ್ ನಮ್ದು ಈಗ ಏನಿದು ಏನಿದು ಕಾಸ್ಟ್ ಪ್ಯಾರಿಟಿ ಕಂಪೇರ್ ಮಾಡ್ತಾರಲ್ಲ, ಪೆಟ್ರೋಲ್ ವೆಹಿಕಲ್ಲೇ ಬೆಸ್ಟು ಹಾಗೆ ಹಿಂಗೆ ಅಂತ, ಅವರಿಗೆ ಇವತ್ತಿನ ಇನ್ವೆಸ್ಟ್ಮೆಂಟ್ ಪ್ರಕಾರ ಇದು ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ ನಿಂಗೆ ಗಾಡಿ ಬಂದೈತಿ, ಅದು ಒಂದು ಲಕ್ಷ ಹದಿನೈದು ಸಾವಿರಕ್ಕೆ ಬರ್ತಿತ್ತು ಪೆಟ್ರೋಲ್ ವೆಹಿಕಲ್ಲು. ಸೊ ಹಾಂ ಅಂದರೆ ನೀವೇನಾದರೂ ಪೆಟ್ರೋಲ್ ವೆಹಿಕಲ್ನೊಳಗೆ ಒಂದು ಲಕ್ಷದ ಮೇಲೆ ವೆಹಿಕಲ್ಗಳಿಗೆ ಹೊಂಟಿದ್ರೆ ಎಲೆಕ್ಟ್ರಿಕ್ ಗಾಡಿ ತೊಗೊಳ್ಳೋದು ಸೂಕ್ತ.
ಪ್ಲಸ್ ಅವರು ಡೇ ಹಾಕ್ಬೇಕಾಗಿತ್ತು ಪೆಟ್ರೋಲ್ ಖರ್ಚು. ಸಿಕ್ತು.
ಎನಿಥಿಂಗ್ ಅಬೋವ್ ಎಂಬತ್ತು ಸಾವಿರದ ಮೇಲೆ ಹೊಂಟರು ಎಲೆಕ್ಟ್ರಿಕ್ ಗಾಡಿ ತೊಗೊಳ್ಳೋದು ಸೂಕ್ತ, ಕರೆಕ್ಟಾ?
ಹ್ಞೂ
ಹ್ಞೂ. ಸೊ ಅಷ್ಟೇ ಮೇನ್ ಅದೇ ಅಂತಂದ್ರೆ ಡೈಲಿ ಕಾಸ್ಟ್ ಆಫ್ ರನ್ನಿಂಗು ಕಡಿಮೆ ಆಗ್ಬಿಡ್ತೈತಿ.
S, daily. ಹಾಂ, ಡೈಲಿ ನಿಮ್ಗೆ ಎಷ್ಟು ಒಂದು forty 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 kilometre sixty kilometre ಇದ್ರೆ ತಗೊಳ್ಳಿ ಆರಾಮ.
Forty to
Forty kilometre fifty sixty ಹಿಂಗೆ ಅಡ್ಡಾಡತ್ರ.
up and down total
ಹಾಂ, up and down ನಿಮಗೆ ಒಂದು ಏಯ್ಟಿ ಕಿಲೋಮೀಟ್ರ್ ಮಟ್ಟ ಇದ್ರೆ, ಅಲ್ಲಿ ಮಟ್ಟ ಇದ್ರೂ ಆರಾಮ್ ನಿಮಗೆ ಸೇವಿಂಗ್ಸ್ ಅಂತೂ.
eighty kilo eighty to ninety kilometres up and down ಇದ್ದವರು ಎಲೆಕ್ಟ್ರಿಕ್. ಹಾಂ, ಡೈಲಿ ಒಂದು ಮುನ್ನೂರು ರೂಪಾಯಿ ಸೇವ್ ಮಾಡ್ದಂಗೆ, ತಿಂಗಳ
ಎಸ್, ಡೈಲಿ ಆರಾಮ್.
ಸೇವಿಂಗ್.
ಒಂಬತ್ತು ಸಾವಿರ ರೂಪಾಯಿ.
ಹಾಂ.
ಒಟ್ನಲ್ಲಿ ನೂರು ಕಿಲೋಮೀಟರ್ ಡೈಲಿ ಓಡಾಡೋನಿಗೆ ಸೇವಿಂಗ್ ಆಕತಿ.
ಸೇವಿಂಗ್ಸ್ ಆಗ್ತೈತೆ.
ಹ್ಞೂ, ಮೇನ್ ಅದು. ಆ್ಯಂಡ್ ಇದ್ರದ್ದು ಬ್ಯಾಟ್ರಿ ಗ್ಯಾರಂಟಿ ಎಷ್ಟು ಕೊಟ್ರ? ಬ್ಯಾಟ್ರಿ ಮತ್ತು ಅವೆಲ್ಲ?
Actually three battery three years ಇತ್ತು, ನಾ ಟೂ ಇಯರ್ಸ್ ಎಕ್ಸ್ಟೆಂಡ್ ಮಾಡ್ಕೊಂಡೆ ಅದು.
ಫೈವ್ ಇಯರ್ಸ್.
ಹಾಂ, ಫೈವ್ ಇಯರ್ಸ್ ಮಾಡಿದೆ ಟೋಟಲ್ ಫೈವ್ ಇಯರ್ಸ್ ಅಥವಾ ಫೈವ್ ಇಯರ್ಸ್ ಅಂತ ಹೇಳಿದಾರ, ಪ್ಲಸ್ ಅಥವಾ ಸಿಕ್ಸ್ಟಿ ತೌಸಂಡ್, ಯಾವ್ದು ಅರ್ಲಿ ಆಗುತ್ತಾ ಅದು.
ಓಕೆ, ಅದು ಕಾಮನ್ ಕಂಡೀಷನ್ ಬಿಡೋದು. ಆ್ಯಂಡ್ ಈಗ ಎರಡು ವರ್ಷ ಆಯ್ತು ನಾನು ಓಲಾ ಓಡ್ಸಕತ್ತು, there is no drop in range.
ಹ್ಞೂ
ಅಂದ್ರೆ ರೇಂಜ್ನೊಳಗೆ ಅವತ್ತೊಂದು ಸ್ವಲ್ಪ ಕೊಟ್ಟಿತ್ತು, ಈಗ ಕಡಿಮೆ ಆಯ್ತು ಒಮ್ಮಕ್ಲೆ ಸಡನ್ ಡ್ರಾಪ್, ಅವೆಲ್ಲ ಏನೂ ಕಂಪ್ಲೇಂಟ್ಸ್ ಬಂದಿಲ್ಲ. ಆ್ಯಂಡ್ ಲಿಥಿಯಂ ಫೆರೋಫಾಸ್ಫೇಟ್ ಅಥವಾ ಲಿಥಿಯಂ ಎನಿ ಬ್ಯಾಟ್ರೀಸು ನಾನು ಅದ್ರ ಮೇಲೆ ವರ್ಕ್ ಮಾಡ್ತಿರೋದು. ಸೊ ಅವುಗಳದ್ದು ಎನರ್ಜಿ ಡೆನ್ಸಿಟಿ ಜಾಸ್ತಿ ಇರ್ತೈತಿ. ಸೊ ಹಾಗಾಗಿ ಎನರ್ಜಿ ಡೆನ್ಸಿಟಿ ಡ್ರಾಪ್ ಆಗಲ್ಲ. ನೀವು ಸೈಕಲ್ಸ್ ಲೆಕ್ಕದಲ್ಲಿ ಹೋಗುತ್ತೆ ಅದು. ನೀವು ಒಂದು ಬ್ಯಾಟ್ರಿನ ಮಿನಿಮಮ್ ಅಂತಂದರು ಒಂದೂವರೆ ಸಾವಿರದಿಂದ ಮೂರು ಸಾವಿರ ಸೈಕಲ್, ಈಗೆಲ್ಲ ಆರು ಸಾವಿರ ಸೈಕಲ್ಸ್. ಅಂದರೆ ಒಂದು ಸೈಕಲ್ ಅಂತಂದರೆ ಒಂದು ಸತಿ ಚಾರ್ಜ್ ಮಾಡಿ ಕಂಪ್ಲೀಟ್ ಡಿಸ್ಚಾರ್ಜ್ ಮಾಡೋದು. ಹಂಗೆ ನೀನು ಮೂರು ಸಾವಿರ ಸೈಕಲ್ಸ್, ಮೂರು ಸಾವಿರ ಸರ್ತಿ ಚಾರ್ಜ್ ಮಾಡಿ ಡಿಸ್ಚಾರ್ಜ್ ಮಾಡ್ಬೋದು. ಅದರ ಅರ್ಥ ಮೂರು ಸಾವಿರ ದಿನ, ಹತ್ತು ವರ್ಷ ಅಂದಾಜು, ಒಂಬತ್ತರಿಂದ ಹತ್ತು ವರ್ಷ ಗಾಡಿಗಳು ಏನೂ ಆಗಲ್ಲ, Depending on usage.
ಏನಾಗಲ್ಲ.
So ನೀನು ಎಷ್ಟು ಚಾರ್ಜ್ ಮಾಡ್ತೀಯ, ದಿನ ಚಾರ್ಜ್ ಮಾಡಿದ್ರು it will come minimum minimum ಐದು ವರ್ಷ, ಮ್ಯಾಕ್ಸಿಮಮ್ ಅದರ ಲೈಫ್ ಇರೋದು ಟೆನ್ ಇಯರ್ಸ್.
ಐದು ಒಂದು ವರ್ಷ
ಸೊ ಅದ್ರ ಬಗ್ಗೆ ಭಯ ಬೇಡ.
ಅಷ್ಟ್ರೊಳಗೆ ನಿಮ್ದು ಅಷ್ಟ್ರೊಳಗೆ ಗಾಡಿ ವೆಹಿಕಲ್ದು ರೊಕ್ಕ ಎಲ್ಲ ಹೊಳೆ ಇರ್ತದೆ ನಿಮ್ಗೆ.
ಆ್ಯಂಡ್ ವೆಹಿಕಲ್ದು ರೊಕ್ಕ ಈಗ ನಂದ ನೋಡು, ಹೋದ ವರ್ಷದ ಇಪ್ಪತ್ತು ಸಾವಿರ ಬಂತು, ಮತ್ತು ಈ ವರ್ಷದ ಒಂದು ಇಪ್ಪತ್ತು ಸಾವಿರ ಉಳ್ಸೀನಿ.
ಹಾಂ.
ಸೊ ರಿಟರ್ನ್ ಆಗುತ್ತೆ. ಈಗ ನಿಂದಂತೂ ಎರಡೇ ತಿಂಗ್ಳಿಗೆ ಬಂದಂಗೆ. ಅಂದ್ರೆ ನೀನು ಪೆಟ್ರೋಲ್ ಗಾಡಿ ತೊಗೊಳಕ್ಕೆ ಹೊಂಟಿದ್ದೆ ಒಂದು ಲಕ್ಷ ಹದಿನೈದು ಸಾವಿರದ್ದು. ಸೊ ಇದು ಒಂದು ಲಕ್ಷ ಮೂವತ್ತು ಸಾವಿರ.
ಹ್ಞೂ.
ಸೊ ಅಲ್ಲಿಗೆ ಅದು ಸರಿ ಹೋತು. ಆ್ಯಂಡ್ ಲಿಥಿಯಮ್ದು ಭಾಳ ಇಶ್ಯೂಸ್ ಹೇಳ್ತಾರೆ ಜನ, ಬ್ಲಾಸ್ಟ್ ಆಗ್ತವೆ ಅಂತ. ಸೊ ನಾನು ಎರಡು ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ ಇಲ್ಲ. ಒಂದು, ಲಿಥಿಯಮ್ ಈ ಗಾಡಿ ಒಳಗಿರೋದು ಸಿಲಿಂಡ್ರಿಕಲ್ ಬ್ಯಾಟ್ರೀಸು, ಪ್ರಿಸ್ಮೆಟಿಕ್ ಇನ್ನೂ ಬಂದಿಲ್ಲ. ಪ್ರಿಸ್ಮೆಟಿಕ್ ಮೂವೇಬಲ್ ಪ ವೆಹಿಕಲ್ಗಳಿಗೆ ಒಳ್ಳೇದಲ್ಲ. ಸೊ ಹಾಗೆ ಸಿಲಿಂಡ್ರಿಕಲ್ ಬ್ಯಾಟ್ರಿಗಳು ಯೂಸ್ ಮಾಡ್ತಾರೆ. ಅದರೊಳಗೆ ಟೂ ಟೈಪ್ಸ್ ಅದಾವು, lithium ferrophosphate, N M C, nickel manganese cobalt chemistry. ಯಾವುದು ಬ್ಲಾಸ್ಟ್ ಆಗೈತಲ್ಲ, ನನ್ನ ಪ್ರಕಾರ, ನಾನು ಸ್ಟಡಿ ಮಾಡಿರೋ ಪ್ರಕಾರ, ಇನ್ನೂ ಅದು ಬಿಟ್ಕೊಟ್ಟಿಲ್ಲ ಯಾರು, ಬಟ್ ನಾನು ಸ್ಟಡಿ ಮಾಡಿರೋ ಪ್ರಕಾರ ಎನ್ ಎಮ್ ಸಿ ಕೆಮಿಸ್ಟ್ರಿವು ಅಂದರೆ ನಿಕಲ್ ಮ್ಯಾಂಗನೀಸ್ ಕೋಬಾಲ್ಟ್ ಐತಲ್ಲ, ಆ ಕೆಮಿಸ್ಟ್ರಿವು ಬ್ಲಾಸ್ಟ್ ಆಗ್ತಿದ್ದವು. ಅದನ್ನು ನಾನು ಸ್ವಲ್ಪ ಓದೇನಿ ಆ್ಯಂಡ್ ನಾನು ಅದ್ರ ಮೇಲೆ ವರ್ಕ್ ಮಾಡ್ತಿರೋದು. ಈಗ ನಂದು ಲಿಥಿಯಂ ಫೆರೋಫಾಸ್ಫೇಟ್ ಬಾ ಬ್ಯಾಟ್ರೀಸ್ ಅಂದರೆ ಸ್ಟೋರೇಜ್ ಸೊಲ್ಯೂಷನ್ಗೆ ಫ್ಯಾಕ್ಟ್ರಿ ಮಾಡ್ತಿದ್ದೀನಿ. ಸೊ ಹಂಗಾಗಿ ಹೇಳ್ತಿರೋದು, ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಕರೆಕ್ಟಾಗಿ ಪ್ರೊಸೆಸ್ನೊಳಗೆ ನಡೆದ್ರೆ, ಸಾಲ್ಡ್ರಿಂಗ್ ಆಗಿರ್ಬೋದು, ಅದಕ್ಕೆ ಬೇಕಾಗಿರೋ ಎಲ್ಲ ಸೇಫ್ಟಿ ಮೆಜರ್ಮೆಂಟ್ಸ್ ತೊಗೊಂಡ್ರೆ ಯಾವ ಬ್ಯಾಟ್ರಿನೂ ಬ್ಲಾಸ್ಟ್ ಆಗಲ್ಲ. ಬ್ಲಾಸ್ಟ್ ಎಲ್ಲ ಆಗ್ತಾವೆ ಅಂತಂದರೆ ಎಲ್ಲಾದರೂ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದ್ದಾಗ ಮಾತ್ರ.
ನೆಗೆಟಿವ್ ನೆಗೆಟಿವ್.
ಹಾಂ, ಗಟ್ಟಿದಾವ ಇವೆಲ್ಲ? ನನಗೆ ಫೀಲ್ ಆಗ್ತಿರೋದು ಗಟ್ಟಿ ಅದಾವ ಅಂತ.
ಬಟ್ ಏನು ಏನು ಪಾರ್ಟ್ಸ್
ಅದು ಲೇಡೀಸ್ ಕುತ್ಕೊಳಕ್ಕೆ ಹೆಂಗೈತೆ? ಅಮ್ಮ ಅವರೆಲ್ಲ ಹೆಂಗೆ ಕುತ್ಕೊಳ್ಳೋದು, ಹೆಂಗೆ ಕುತ್ಕೋತಾರ?
ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಹಿಂದೆ.
ಹೈಟ್ ಜಾಸ್ತಿ ಆಕತ್ತಲ್ಲ ಹಿಂದೆ.
ಹೈಟ್ ಜಾಸ್ತಿ ಆಗ್ತೈತೆ.
ನಿಲ್ಲಿಸ್ ಗಾಡಿನ ಹಿಂಗೆ.
ಹೈಟ್ ಅವ್ರಿಗೆ.
ಹ್ಞೂ
ಇದು ಇರ್ಲೇಬೇಕು. ಆ್ಯಕ್ಚುಲಿ ಅವ್ರು ಕೊಡಂಗಿಲ್ಲ ಕಂಪ್ನಿಯವ್ರು. ಇದು ಆಫರ್ನಾಗ ಇತ್ತಂತ ಕೊಟ್ಟ ನಾವು.
ಹ್ಞೂ ನಿನಗೆ ಒಳ್ಳೆ ಎಲ್ಲ ಒಳ್ಳೆ ಸಿಕ್ಕತ್ತಾಗ.
ಹ್ಞೂ ಹ್ಞೂ ಇದನ್ನ.
ಮೂವತ್ತು ಸಾವಿರ ನಲ್ವತ್ತು ಸಾವಿರ ರೂಪಾಯಿ ಯಾವನ್ ಕಡಿಮೆ ಕೊಡ್ತಾನೆ ಗಾಡಿನ?
ಹ್ಞೂ
ಭಾಳ ಅಂದ್ರೆ ಐದು ಸಾವಿರ ಹತ್ತು ಸಾವಿರ ಇರ್ತಾವೆ. ಅದು ಹೆಂಗೆ ಡಿಸ್ಕೌಂಟ್ ಮಾಡಿದ್ ನನಗಂತೂ ಗೊತ್ತಾಗಲ್ದು.
ಹ್ಞೂ
ಅಥವಾ ನಮ್ಮೊಂದು ಸುಳ್ಳು ಹೇಳಾಕತ್ತೀಯ?
ಇಲ್ಲ, ತೋರಿಸ್ಲಿ ಪೇಮೆಂಟ್.
ಮತ್ತು ನಾನು ಇನ್ನೂ ಇಬ್ರು ಮೂರು ಜನ,
ಇವ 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 ಹೇಳಿದ್ ತಗೊಂಡಿಲ್ಲ ಅಂತೇಳಿ ಬೈಬಾರ್ದು ಅಂತೇಳಿ ನಾನು ನಲ್ವತ್ತು ಸಾವಿರ ರೂಪಾಯಿ ಕಡಿಮೆ ಆಗೈತೆ ಅಂತೇಳಿ ನನ್ನ ಮುಂದೆ ಹೇಳಿದ್ರ?
ಇಲ್ಲ ಇಲ್ಲ, ಇನ್ನೂ ನನ್ನ ಜೊತೆ ಮೂರು ಜನ, ಇಲ್ಲ ಇಲ್ಲ, ನನ್ನ ಜೊತೆ ಇನ್ನೂ ಮೂರು ಜನ ಫ್ರೆಂಡ್ಸ್ ಬಂದಿದ್ರು, ಅವ್ರ ಹತ್ರನೇ ಪೇಮೆಂಟ್ ಮಾಡೀನಿ. ಇನ್ನೊಬ್ಬವನದಾನಲ್ಲ ಅವ್ನ.
ಕ್ಯಾಶ್ ಕೊಟ್ಟಿದ್ರ?
ಕ್ಯಾಶ್ ಇಲ್ಲಪ್ಪ ನಿಂಗೆ, ಮತ್ತೆ ರೆಕಾರ್ಡ್ ಮಾಡ್ತಾರೆ.
ಕ್ಯಾಶ್ ನಡೆಯಂಗಿಲ್ಲ ಬಿಡು ಇವೆಲ್ಲ.
ಹಾಂ,
ಒಟ್ನ್ಯಾಗ ಒಟ್ನ್ಯಾಗ ಒಂದು ಇಪ್ಪತ್ತೈದಕ್ಕೆ
ಇಲ್ಲ, ಕ್ಯಾಶ್ ಮಾತ್ರ ತೊಗೊಳಂಗಿಲ್ಲ, ಕ್ರೆಡಿಟ್ ಕಾರ್ಡ್ ಥ್ರೂನೇ ನಿಮಗೆ ಡಿಸ್ಕೌಂಟ್ ಇರೋದು, ಉಳಿದಿದ್ದು ಎದ್ರ ಥ್ರೂನು ಇಲ್ಲ.
ಹಾಂ ಕ್ರೆಡಿಟ್ ಕಾರ್ಡ್ ಥ್ರೂನೇ.
ಹಾಂ
ಓಕೆ. ಅಲ್ಲ, ನೀ ಹೆಂಗೆ ಕೊಡು, ಒಂದು ಇಪ್ಪತ್ತೈದು ಸಿಕ್ಕಾಪಟ್ಟೆ ವರ್ತ್ ಗಾಡಿಗೆ, ವರ್ದಿ ಬೈ ಅಂತ ಹೇಳ್ತೀನಿ.
ಹಾಂ ಹ್ಞೂ
ElectricVehicle ಸ್ಪೆಷಲಿ ಪೆಟ್ರೋಲ್ಗಿಂತಾನು ಇದು ಬೆಸ್ಟ್ ನಿನಗೀಗ.
ಬೆಸ್ಟ್
ದಿನ ಉಳಿತಾಯ, ಅದನ್ನ ಯಾರು ಕೊಡಂಗಿಲ್ಲ ಬಂದು ನಮಗೆ.
ದಿನ.
ಮೂರು ತಿಂಗಳದೊಳಗೆ ಬರ್ತೈತೆ ನಿಂದು, ನೀನು ಪೆಟ್ರೋಲ್ ಬೈಕ್ ಅದನ್ನ ಪಕ್ಕ ಮೂರು ತಿಂಗಳದೊಳಗೆ ಬಂದ್ಬಿಡ್ತೈತಿ. ಅದು ನಿನಗೇನು ಅನ್ಕಂಫರ್ಟಬಲ್ ಅಂತ ಅನ್ಸಿಲ್ಲಲ್ಲ ಇಂಥದ್ದೇನೋ ಇದ್ರೊಳಗೆ ಹಿಂಗೆ ಆತು ತಗೊಂಡಿದ್ದಕ್ಕೆ ಹಿಂಗೆ ಅನಿಸ್ತು, ಅದಕ್ಕೆ ಎರಡು ತಿಂಗಳು ಬಿಟ್ಟು ಬಂದನಿ.
ಇಲ್ಲ ಇಲ್ಲ, ನಾ ಇನ್ನೂ ಸಜೆಸ್ಟ್ ಮಾಡ್ತೇನೆ, ನೀವು ತೋರಿ ಅಂತ ಹೇಳಿ. ಯಾರಿಗೆ ಇದಾದ್ರು ಇದನ್ನು ತೋರಿ.
ವಿಧಾನ
ಕಂಫರ್ಟ್ ಕಂಫರ್ಟ್ ಬೇಕಂದ್ರೆ ನಿಮ್ಗೆ.
ಅಲ್ಲ, ಈಗ ನೋಡು, ಇವ ಇದನ್ನ ತಗೋರಿ ಅಂತಾನ, ನಾನು ಓಲಾ ಅಂತ ನಾನೇನು ಸಜೆಸ್ಟ್ ಮಾಡತ್ತಿಲ್ಲ. ಏತರು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಆಗೈತಿ.
ಬಟ್ ಇದು ಕಾಸ್ಟ್ಲಿ ಇದ್ರೆ ತೊಗೋಬೇಡ.
ಹಾಂ, ಅದ
ಒಂದು ಅರವತ್ತು ಒಂದು ಐವತ್ತು ಕೊಟ್ಟು ತೊಗೊಳೋದು ಸುಮ್ಮನೆ ವೇಸ್ಟ್.
ಅದೇ ಮೂರು ಆಪ್ಷನ್ ಕೊಟ್ಬಿಡಣಪ್ಪ, ಮೂರ್ನಾಲ್ಕು. ಫಸ್ಟು ನನ್ನ ಸಜೆಷನ್ ನಾನು ಯೂಸ್ ಮಾಡ್ತಿರೋದ್ರಿಂದ Ola. Ola if it is above one fifty ತಗೊಳಕ್ಕೆ ಹೋಗ್ಬೇಡ್ರಿ, ಒನ್ ಫಿಫ್ಟಿ ಒಳಗಡೆ. ಇದ್ರದ್ದು ಅಷ್ಟೇ ಒನ್ ಫಾರ್ಟಿ ಒಳಗಡೆ. ಅದು T V S I cube ಸ್ವಲ್ಪ ರೇಂಜ್ ನೋಡ್ಕೊಂಡು ತಗೋರಿ, ರೇಂಜ್ ಸ್ವಲ್ಪ ಸಮಸ್ಯೆ ಐತೆ ಅಷ್ಟೇ, ಒಳ್ಳೆ ಗಾಡಿ ಅದು. ಬಟ್ ಈಗ ಬಿಲ್ಡ್ ಕ್ವಾಲಿಟಿ ಸ್ವಲ್ಪ ಹಾಳಾಗೈತಿ. ಇನ್ನೊಂದು ಯಾವುದು ಏತರು, ಏತರು ಬರೋಬ್ಬರಿ ಮ್ಯಾಲೆ ಹತ್ತು ಕುತ್ಕೊಂಡನ, ಇವ್ರದೇ ಅದು, ಹೀರೋದವ್ರದ್ದೇ ಅದು, ಹೀರೋದವ್ರದ್ದೇ ಶೇರ್ಸ್ ಐತೆ ಅದ್ರೊಳಗೆ ಮ್ಯಾಕ್ಸಿಮಮ್ ಒಂದು ಮೂವತ್ತು ಪರ್ಸೆಂಟ್ವರೆಗೂ ಐತಲ್ಲ.
ಮೂವತ್ತು ಪರ್ ಮೂವತ್ತೈದನ ಹಾಂ ಮೂವತ್ತೈದು ಮೂವತ್ತೈದು ಶೇರ್ಸ್ ಐತಿ.
ಹ್ಞೂ ಸೊ ಅವ್ರು ಶೇರ್ಸ್ ಇಟ್ಕೊಂಡಾರ. ಆ್ಯಂಡ್ ಈ ಗಾಡಿನ ರೈಡ್ ಮಾಡ್ಯಾನಲ್ಲ ನಾನು, ಮಿನಿ ಏಥರ್ ಅಂತ ಹೇಳ್ಬೋದು. ಇದು ಸ್ವಲ್ಪ ಬಾಡಿ ದೊಡ್ಡದೈತಿ, ಅದ್ರದ್ದು ಬಾಡಿ ಜೀರಂಗ್ ಇದ್ದಂಗೆ ಐತಿ. ಬಟ್
ಮೋಸ್ಟ್ಲಿ ಹೀರೋದವನಿಗೆ ಏಥರ್ಗೆ ಎಫೆಕ್ಟ್ ಆಗ್ಬೋದು ಅಂತ ಹೇಳಿ ಎಲ್ಲಿ ಹೀರೋ ಅಂತ ಮೆನ್ಷನ್ ಮಾಡಿಲ್ಲ ಅಂತ ಅನ್ಸುತ್ತೆ.
ಅಲ್ಲ, ಏಥರದೊಳಗೆ ಹೀರೋ ಶೇರ್ಸ್ ಐತಿ ಅಂತ ಹೇಳಿ ನಮಗೆ ಗೊತ್ತೈತಿ, ಕಾಮನ್ ಮ್ಯಾನಿಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ, ಸ್ವಲ್ಪ ಸ್ಟಡಿ ಮಾಡಿದಾಗ ಗೊತ್ತಾಕೈತೆ ಅಷ್ಟೆ.
ಅವನು ಬುದ್ಧಿವಂತ, ಅವನು ಸ್ಟಡಿ ಮಾಡಿದ್ರು ಆಮೇಲೆ ಹೇಳ್ತಾರು ಏನು ಹೇಳೋಕೆ ಪ್ರೌಡ್ ಆಕಾರ, ಓಕೆ ಹೀರೋದವ್ನು ಅಲ್ಲಿಯೂ ಇನ್ವೆಸ್ಟ್ ಮಾಡ್ಯಾನ, ಸೊ ಗಾಡಿ ನಂಬೋದು ಅಂತ ಹೇಳಿ.
ಹಾಂ,
So it will not negative marketing ಕಳ್ಸಲ್ಲ ಅದು.
service wise it's best. Means ನೀವು ಓಲಾಕ ಸರ್ವಿಸ್
ಹ್ಞೂ ಹೌದು. ಸರ್ವಿಸ್ ಸೆಂಟರ್ಗಳು ಹೆಂಗೆ ಇದ್ರದ್ದು? ಇಲ್ಲಿ ಹುಬ್ಳಿ ಒಳಗೆ ಐತಲ್ಲ ಹೀರೋದನ ಎಲ್ಲ.
ಏ ಹೀರೋದ ಇಲ್ಲ, ಎಲ್ಲ ಹೀರೋ ಧಾರವಾಡ ಹುಬ್ಳಿ, ಹಾಂ ಎಲ್ಲ ಹೀರೋದ.
ಯೂಶ್ವಲಿ ನಂಗೆ ಸರ್ವಿಸೇ ಬರಂಗಿಲ್ಲಪ್ಪ ಇದ್ರೊಳಗೆ.
ಹಾಂ,
ನಾನು ಓಲಾದ ಸರ್ವಿಸ್ ಸೆಂಟ್ರಿಗೆ ಸ್ಟಾರ್ಟಿಂಗ್ನೊಳಗೆ ಅದು ಬ್ಯಾಟ್ರಿ ಡಿಸ್ಚಾರ್ಜ್ ಆಗ್ತಿದ್ದಕ್ಕೆ
ಬಟ್ ಇದಕ್ಕೆ ಸರ್ವಿಸ್ ಕೊಟ್ಟಾರ ಅವತ್ತು ತೌಸಂಡ್ ಕಿಲೋಮೀಟ್ರಿಗೆ ನೀವು ಸರ್ವಿಸ್ ಬರ್ಬೇಕು.
ಓಕೆ ಹೋಗು, ಅದೇನು ಭಾಳ ಅಂದ್ರೆ brake, brake pads, movable parts ಇದು ಮಾಡ್ತಾರೆ.
ಇಲ್ಲ ಅದೇನು ಎಲ್ಲ ಚೆಕ್ ಮಾಡಿ ಕಳಿಸ್ತಾರೆ. It's better ಅನ್ಸುತ್ತೆ ನನಗೆ.
ಬ್ಯಾಟ್ರಿದಂತ ಏನಿರಂಗಿಲ್ಲ. ಸಾಫ್ಟ್ವೇರ್ ಇವರೆಲ್ಲ ಫುಲ್ ಸ್ಟಡಿ ಮಾಡಿ ಮಾರ್ಕೆಟಿಗೆ ಬಂದಾರ. ಓಲಾದವನು ಅವಾಗಿನ್ನೂ ಎಂಟರ್ ಆದ, ಅವನಿಗೆ ಟೈಮ್ ಬೇಕಿತ್ತು. ಒಂದು ಆರು ತಿಂಗಳು ನಾನೇ ಸಿಕ್ಕಾಪಟ್ಟೆ ವೀಡಿಯೋಗಳು ಮಾಡೇನಿ, ಹಿಂಗೆ ಕೈ ಕೊಡ್ತು ಹಂಗೆ ಕೈ ಕೊಡ್ತು ಅಂತ. ಬಟ್ ಈಗ ಏನೂ ಇಲ್ಲ ಅಂತ ಸಮಸ್ಯೆ. ನಾನು ತೊಗೊಳ್ಬೇಕಾದ್ರೆ, ನಾನು ಫಸ್ಟ್ ಡೇ ಬೈ ಮಾಡ್ಬೇಕಾದ್ರೆ ನಾನು ವೀಡಿಯೋದಾಗೂ ಹೇಳಿದ್ದೆ, ಇದ್ರೊಳಗೆ ಸಮಸ್ಯೆ ಇರ್ತಾವು ನಂಗೆ ಗೊತ್ತು, ನಾನು ಅದನ್ನೆಲ್ಲ ಸಾಲ್ವ್ ಮಾಡ್ಕೊಂತೀನಿ ಅಂತ ಹೇಳೇ ತಗೊಂಡಿದ್ದು. ಯಾಕಂದ್ರೆ ನಾನೇ ಪ್ರಮೋಟ್ ಮಾಡ್ಬೇಕಲ್ಲ ವಿಡಿಯೋ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ. ಸೊ ಈಗ ನೀನು ಫುಲ್ ಹ್ಯಾಪಿ.
ಎಸ್,
ಒಂದು ವರ್ಷ ಆದ್ಮೇಲೆ ನೋಡೋಣ ಇದೇ ಹ್ಯಾಪಿನೆಸ್ ಇರ್ತತಿಲ್ಲ ಅಂತ. ಈಗ ಎರಡು ತಿಂಗಳಿಗೆ ಓಕೆ.
ಹಾಂ, ಎರಡು ತಿಂಗಳಿಗೆ ಏನು
ಡಿಸೈನ್ ವೈಸ್ ಎಲ್ಲ ಲುಕ್ ವೈಸ್ ನನಗೆ ಇಷ್ಟ ಆಯ್ತು ಆ್ಯಕ್ಚುಲಾಗಿ.
ಲುಕ್ ವೈಸ್ ನಿನಗೆ ಗೊತ್ತಾಗುತ್ತೆ. ಲುಕ್ ಹಾಂ, ಎಲ್ಲರಿಗೂ ಇಷ್ಟ ಆಗುತ್ತೆ.
ಆ್ಯಕ್ಚುಲಿ ಧಾರವಾಡದಾಗ ಒಂದು ಅಥವಾ ಎರಡು ವೆಹಿಕಲ್.
ನಾನು ಓಲಾ ತಗೊಂಡಿರ್ಲಿಲ್ಲ ಅಂತಂದ್ರೆ ಇದನ್ನೇ ತಗೊಂತಿದ್ದೆ ಅಂತ ಹಂಗೆ. ಇನ್ನೊಂದು ಈಗ ಗೊಗೋರೋ ಅಂತ ಬರತೈತಿ, ಗೊಗೋರೋದು ನೋಡ್ಬೇಕು ಏನೈತೆ ಕತೆ ಅಂತ. ಗೋಗೋರೋ ಅಂತ ಬರ್ತಿದೆ. ಹೋಗಾರ ಪ್ರವೀಣ, ಸ್ವಲ್ಪ ನೆಗೆಟಿವ್ಸ್ ಹೇಳಪ್ಪ, ಬರೀ ಪಾಸಿಟಿವ್ ಹೇಳ್ಬೇಡ.
ಹ್ಞೂ ಎಸ್, ನೆಗೆಟಿವ್ ಇದ್ರಾಗ
ಮತ್ತು ನನಗೆ ಜ ಜನ ಹೀರೋದವ್ರು ದುಡ್ಡು ಕೊಟ್ರ ಅನ್ಕೋಬಾರ್ದು. ನಾ ದುಡ್ಡು ತಗೊಂಡು ಕೆಲಸ ಮಾಡಲ್ಲ, ನಮಗೆ ಬೇರೆ ಕಡೆ ದುಡ್ಡು ಬರ್ತೈತಿ.
ಇಲ್ಲ ಇಲ್ಲ, ಏನೇನೈತೆ ಎಲ್ಲ ಹೇಳ್ತೇನೆ.
ಹಾಂ ಹಾಂ ಹೇಳು.
ನೆಗೆಟಿವ್ ಏನೈತೆ ಹೇಳ್ತೇನೆ ನೋಡಿ. ಕ್ರೂಸ್ ವರ್ಕ್ ಆಗಲ್ಲ ಅಂತ ನನಗೆ ಅನ್ಸಾತೈತಿ. ಏ ನನಗೂ ಹಾಂ
ಕ್ರೂಸ್ ನೀನು ಅಂದ್ರೆ ಸಾಫ್ಟ್ವೇರ್ ಅಪ್ಡೇಟ್ ಆದ್ಮೇಲೆ ವರ್ಕ್ ಆಕತ್ತೋ ಅಥವಾ ವರ್ಕ್ ಮಾಡಿದ್ರ ಅವ್ರು ನೀನು ಕೊಡಬೇಕಾರೆ ವರ್ಕ್ ಮಾಡ್ಸಿದ್ರ?
ಕೊಡಬೇಕಾರ ನಾನು ನೋಡಿಲ್ಲ, ನಂಗೆ ಎಲ್ಲ ವರ್ಕ್ ಆಗುತ್ತೆ ಅಂತ ನೋಡಿದ್ದೆ.
ನೀ ಫಸ್ಟ್ ಆಫ್ ಆಲ್ ಗಾಡಿ ಅಷ್ಟು ನೋಡಿ, ನೀನೇನು ಟೆಕ್ ಫೀಚರ್ಸ್ ಏನು ನೋಡಿಲ್ಲ.
ಎಸ್, ಗಾಡಿ ಕ್ರೂಸ್ ಅಂತ ನಾನು ನೋಡಿಲ್ಲ, ನಂಗೆ ಯೂಸ್ ಹಾಂ ಕ್ರೂಸ್ ನನಗೇನು ಹೆಲ್ಪ್ ಆಗುತ್ತಲ್ಲ.
ನನಗೆ ಫೀಲ್ ಆಗಿದ್ದು ಏನಂತಂದ್ರೆ ಬಟನ್ ಸ್ವಲ್ಪ ಹಾರ್ಡ್ ಅನ್ನಿಸ್ತವು. ಹಾರ್ಡ್ ಅಂತಂದ್ರೆ quality wise okay, but press ಮಾಡ್ಬೇಕಾಗತ್ತೆ ಜಾಸ್ತಿ, ಲಾಂಗ್ ಪ್ರೆಸ್ ಬೇಕಾತಂತ ಅನಿಸ್ತು.
ಇಲ್ಲ, ನಿಂಗೆ ಡೈಲಿ ಯೂಸಿಂಗ್ ನಂಗಂತೂ ಹಂಗೆ ಅನ್ಸಂಗಿಲ್ಲ ನಿಂಗೆ.
ಅದೇ ನೀ ರೆಗ್ಯುಲರ್ ಆಗಾದ್ಮೇಲೆ ಎಲ್ಲನೂ ಕಾಮನ್.
ಎಸ್, ಎಲ್ಲ ಆರಾಮ್ ಕಾಮನ್ ಅನ್ಸ.
ಈಗ ನಾನು ಫಸ್ಟ್ ಟೈಮಿಗೆ ನಾನು ಹೇಳ್ತಿರೋದು, ಫಸ್ಟ್ ಟೈಮ್ ಅನಿಸ್ತತಿ, ಬಟ್ ರೆಗ್ಯುಲರ್ ಆದಮೇಲೆ ಈಗ ಓಲಾದೊಳಗು ಅವೆಲ್ಲ ಸಮಸ್ಯೆ ಇದ್ದು ನಾನು ಅದನ್ನ ಹೇಳಿದ್ದೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವೇ ಇಂಪಾರ್ಟೆಂಟ್ ಅಂದರೆ ನಿಮ್ಗೆ ಈ ಗಾಡಿ ತೊಗೋಬೇಡ್ರಿ, ಅವೇ ಇಂಪಾರ್ಟೆಂಟ್ ಆದ್ರೆ.
ಹ್ಞೂ ಅವೇ ಇಂಪಾರ್ಟೆಂಟ್.
ಇಲ್ಲ ಅಂದ್ರೆ ಓವರಾಲ್ ಗಾಡಿ ಗುಡ್ ಐತಿ, ಚಲೋ ಐತಿ, ಗುಡ್ ಐತಿ ಅಂತ.
ಹಾಂ,
ಹ್ಞೂ
ಕ್ರೂಸ್ ಒಂದ್ಸಲ ಚೆಕ್ ಮಾಡಿ ತೊಗೋಬೇಕು ನಂಗೆ ಅನ್ಸ.
ಹ್ಞೂ ಆ್ಯಂಡ್ ಸೀಟ್ ಹೊರಲಿಂದ ಕುಷನ್ ಎಲ್ಲ ಚಲೋ ಐತಿ, ಬಟ್ ಒಳಗಡೆ ಬಿಲ್ಡ್ ಕ್ವಾಲಿಟಿ ಓ ತೋರ್ಸಪ್ಪ ಇದು.
ಎಲ್ಲ ಎಲ್ಲ ಚಲೋ ಐತಿ. ಎಸ್, ಇದ್ರದ್ದು ಒಂದು ಸ್ವಲ್ಪ
ಹಾಂ, ಸೊ ಬಿಲ್ಡ್ ಕ್ವಾಲಿಟಿ
ಏನೋ, ಬಟ್ ಇದೊಂದು ಟೈಪ್ ಯಾರಾದರೂ ಹಿಂಗೆ ಪ್ರೆಸ್ ಮಾಡಿಬಿಟ್ರೆ ಏನಾದರೂ ಆಗ್ಬೋದು ಅಂತ ನಿಮ್ಮ ನಮ್ಗೆ ಅನಿಸ್ಬೋದು.
ಏನು ಆಗಲ್ಲ ಇದ್ರ ಮೇಲೆ ನಾವೇನು.
ಅದು ಹುಡುಗರು.
ಹಾಂ, ಪ್ಲಾಸ್ಟಿಕ್ ಕ್ವಾಲಿಟಿ ಅಷ್ಟಕ್ಕಷ್ಟ ಐತಿ, ಬಟ್ ಏನೂ ಆಗಲ್ಲ ಅನ್ಕೊಂತಾನೆ.
ಹಾಂ, ಈಗ ನಾರ್ಮಲ್ ಪೆಟ್ರೋಲ್ ವೆಹಿಕಲ್
ಇವನ್ ಓಲಾದು ಹಿಂಗೈತಿ, ಓಲಾದು ಏನು ಅವೇನು ಚಿನ್ನದ ಮಾಡಿಲ್ಲ, ಅವನು ಹಾಗೆ ಮಾಡಿರೋದು. ಆ್ಯಂಡ್ ಇನ್ನು ಉಳ್ದಂಗೆ ಪ್ಲಾಸ್ಟಿಕ್ ಮಟೀರಿಯಲ್ ಕ್ವಾಲಿಟಿ ಮಸ್ತ್ ಐತಿ.
ಎಲ್ಲ ಚೆನ್ನಾಗಿ.
ಹ್ಞೂ ಹೆಲ್ಮೆಟ್ ಚಲೋ ಐತಿ ಆ್ಯಂಡ್ ಗ್ರಿಪ್ ಚೆನ್ನಾಗೈತಿ, ಹ್ಯಾಂಡಲ್ ಗ್ರಿಪ್ ಇಲ್ಲೇನಿದೆ.
ಹ್ಞೂ ಇದು ಗ್ರಿಪ್ ಕುಂತಾಗ.
ಹಾಂ, ಕುತ್ಕೊಂಡವ್ರಿಗೆ ಡಿಸೈನ್ ಅಂತೂ ಮಸ್ತ್ ಐತಿ.
ಹಾಂ,
ಆ್ಯಂಡ್ ಬಟ್ ಏನಂತಂದ್ರೆ ಡಸ್ಟ್ ಅಟ್ರಾಕ್ಟ್ ಅಟ್ರಾಕ್ಟ್ ಮಾಡ್ತೈತಿ ಗಾಡಿ ಪೂರ್ತಿ, ಮ್ಯಾಟ್ ಫಿನಿಶ್ ಇರೋದ್ರಿಂದ ಗಾಡಿಗೆ ಡಸ್ಟ್ ಅಟ್ರಾಕ್ಷನ್ ಜಾಸ್ತಿ.
ಎಸ್, ಡೈಲಿ ಸ್ವಲ್ಪ ಮೇಂಟೈನ್ ಮಾಡಬೇಕು.
ಹ್ಞೂ, ಕ್ಲೀನಿಂಗ್ ಮಾಡಲೇಬೇಕು.
ಹ್ಞೂ
ಇವೆಲ್ಲ ನೆಗೆಟಿವ್ಸ್ ಅಲ್ಲ, ಬಟ್ ಹಂಗೆ ಸುಮ್ಮನೆ.
ಮೂರು ಕಲರ್ಸ್,
ಸೊ ಅದನ್ನು ಬಿಟ್ಟರೆ ಏನಾರ ಬೇರೆ ಮೂರು ಕಲರ್ ಅದಾವನ? ಹಾಂ, ಕಲರ್ ಎಲ್ಲ ಅಟ್ರಾಕ್ಟಿವ್ ಅದಾವು. ಆರೆಂಜ್ ಆರೆಂಜ್ ತಗೋಬೇಕು, ಕೇಸರಿ.
ಆರೆಂಜ್ ಆರೆಂಜ್ ಕಲರ್.
ನೀನೇನದಿಯೋ ಪ್ರವೀಣ, ನೀವೆಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಅನ್ಕೊಂಡು ನೀವು ನಮಗ ಮೋಸ ಮಾಡ್ತೀರಪ್ಪ.
ಇದು ನಂದು ಮನೆಯಲ್ಲಿ ಆ್ಯಕ್ಚುಲಿ ಮನೆಯಲ್ಲಿ ಲೈಕ್ ಮಾಡಿ
ನನ್ನ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ ನೀವು ಪ್ರವೀಣ್.
ಅಲ್ಲಿ ಕಲರ್ಸ್ ಮಾಡೋದು ಭಾಳ ಕನ್ಫ್ಯೂಸ್ ಆಗುತ್ತೆ. ಮೂರು ಮೂರು ಕಲರ್ ಅದಾವ, ಮೂರು ತೊಗೋಬೇಕು ಅನಿಸ್ತತೆ ಆ್ಯಕ್ಚುಲಿ.
ಪ್ರವೀಣ್ ಒಂದು ಮದುವೆ ಆಗಿ ಹಂಗೆಲ್ಲ ಅನ್ಬಾರ್ದು ನೀನು.
ಅದಕ್ಕೆ ಒಂದು ಯಾವ್ದಾರ ಅಂತೇಳಿ ನಮ್ಮ ಮನೇಲಿ ಏನೋ ಅಂತ ಅವ್ರಿಗೆ ಜಯ ಅಂದ.
ಡಿಸಿಷನ್ ಅಲ್ಲೈತಿ.
ಬಟ್ ಎಲ್ಲಾರು ನೋಡಿದ್ರೆ ಕಲರ್ ಬೆಸ್ಟ್ ಐತೆ.
ಇದು ಚಲೋ ಐತಿ. ಹ್ಞೂ, ಕಲರ್ ಚಲೋ ಐತಿ, ಬಟ್ ಆರೆಂಜ್ ಇದ್ರೆ ಇನ್ನೂ ಚಲೋ ಇರ್ತೈತೆ.
ಹ್ಞೂ ಹ್ಞೂ
ನಾವು ಸ್ವಲ್ಪ ಆರೆಂಜ್ ಆರೆಂಜ್ ಅಥವಾ ಎಲ್ಲೋ. ಸೊ ಟೋಟಲಿ ಹ್ಞೂ
ಇನ್ನೊಂದು ನನಗೆ ಇದು ಅಂತಂದ್ರೆ ಇಲ್ಲಿ ಕಾಣಿಸ್ತೈತೆ ninety four ninety four battery same.
ಹ್ಞೂ ಹ್ಞೂ ಹ್ಞೂ
ಕೆಲವೊಂದು ಸಲ ಏನಾಗುತ್ತೆ ಅಂತಂದ್ರೆ ಒಂದೇ ಒಂದು ಬ್ಯಾಟ್ರಿಯಿಂದ ಡಿಸ್ಚಾರ್ಜ್ ಆಗೋದು ತೋರಿಸುತ್ತೆ.
ಓಕೆ ಓಕೆ ಈಗ ಡಬಲ್ ಬ್ಯಾಟ್ರಿ ಅದಾವಲ್ಲ, ಹಂಗೆ ಅದೊಂದು ಡೌಟ್ ಇತ್ತು.
ಹಾಂ ಹಾಂ, ಸೊ ಸೇಮ್.
ಓಲಾದೊಳಗೆ ಹೆಂಗೈತಿ, ಬ್ಯಾಟ್ರಿ ಯೂನಿಟ್ಸ್ ಹೆಂಗೈತೆ ಅಂತ ಗೊತ್ತಿಲ್ಲ ನಮ್ಗೆ.
ಹ್ಞೂ
It's ಸಿಂಗಲ್ ಯೂನಿಟ್ ಅಂತ ನಾನು ಅನ್ಕೊಂತಾನ ನಾನು.
ಹ್ಞೂ ಹ್ಞೂ
ಇದ್ರೊಳಗೆ ಇವ್ರು ಏನು ಮಾಡ್ತಿದ್ದು, ನೈಂಟಿ ಫೋರ್ ನೈಂಟಿ ಫೋರ್ ಎರಡು ಬ್ಯಾಟ್ರಿದು ಚಾರ್ಜ್ ತೋರಿಸುತ್ತಾ ಇದು?
ಎರಡು ಸೇಮ್ ತೋರಿಸ್ತ, ಸೇಮ್ ತಾನ ಡಿಸ್ಚಾರ್ಜ್ ಆಗ್ತದೆ. ಅಂದ್ರೆ ಈ ನೈಂಟಿ four next at a time.
ಅಂದರೆ ಎಟ್ ಅ time ಚ Discharge ಆಗ್ತಿರ್ತೈತಿ.
ಹೌದು.
ಒಂದು ಹೆಚ್ಚು ಒಂದು ಕಮ್ಮಿ ಆತಂತಂದ್ರೆ?
ಹಾಂ, ನನಗೆ ಒಂದು ಸಲ ಎರಡು ಸಲ ಹಿಂಗೆ ಇದು ಬಂದೈತೆ, ಪ್ರಾಬ್ಲಮ್ ಆಗೈತಿ.
ಹಾಂ
ಒಂದು ನೈಂಟಿ ಫೋರ್ ಇದ್ದಾಗ ಒಂದು ಫೋರ್ಟಿ ಬಂದ್ಬಿಟ್ಟಿತ್ತು. ಅಂದರೆ ಒಂದರಿಂದನೇ ಅಷ್ಟೇ ಡಿಸ್ಚಾರ್ಜ್ ಹಾಕೊಂತ ಬಂದಿತ್ತು.
ಹ್ಞೂ
ನಾ
ಮೇ ಬಿ ಅದು ನೀನು ಒಂದು ಬ್ಯಾಟ್ರಿನ ಒಳ ತಗೊಂಡು ಚಾರ್ಜ್ ಮಾಡಿ, ಅಂದರೆ ರಿಮೂವಲ್ ಬ್ಯಾಟ್ರಿ ಇದ್ದಿದ್ದಕ್ಕೆ ಹಂಗೆ.
ಹಿಂಗಿಲ್ಲ, ಚಾ ಅದ್ರದ್ದೇನು ಪ್ರಾಬ್ಲಮ್ ಇರಲಿಲ್ಲ, ಹಂಡ್ರೆಡ್ ಹಂಡ್ರೆಡೇ ಇತ್ತು.
ಹಾಂ ಹಾಂ
ಬಟ್ ಒಂದು ಚಾರ್ಜಿಂದ ಅಷ್ಟೇ, ಒಂದು ಬ್ಯಾಟ್ರಿಯಿಂದ ಅಷ್ಟೇ ಡಿಸ್ಚಾರ್ಜ್ ಆಗ್ತಾ ಇತ್ತು.
ಹಾಂ
ಇನ್ನೊಂದು ಹಂಗೆ ಏನು ಆಗ್ತಿರ್ಲಿಲ್ಲ. ಅದಕ್ಕೆ ಆಮೇಲೆ ಏನು ಮಾಡಿದೆ, ಮತ್ತು ಸ್ಟಾಪ್ ಮಾಡಿ ಒಂದು ರಿಮೂವ್ ಮಾಡಿ ಮತ್ತೆ ಇಟ್ಟಾಗ ಎರಡರಿಂದ ಮತ್ತೆ ಅದು ಸೆಟ್ ಆಯ್ತು.
ಸೆಟ್ ಆತ ಎರಡು. ಈಗ ನನ್ನ ಫ್ರೆಂಡ್ ಒಪಿನಿಯನ್ ಮುಗೀತು. ನನಗೆ ಈ ಗಾಡಿ ಪರ್ಸ್ನಲಿ ಭಾಳ ಇಷ್ಟ ಆಗೈತಿ. ಇದ್ರ ಡಿಸೈನ್ ಆಗಿರ್ಬೋದು, ಲುಕ್ಕು ಸೂಪರ್ ಆಗೈತಲ್ಲ. ಈ ಗಾಡಿನ ನನ್ನ ಫ್ರೆಂಡ್ ಹುಬ್ಳಿಲಿ ತಗೊಂಡನ, ಅವ ಧಾರವಾಡದಾಗ ಇರ್ತಾನ. ಸೊ ಅವ್ರ ಮನೆಗೆ ಬಂದಿದ್ದೆ, ಹಾಗೆ ಈ ವಿಡಿಯೋದ್ದು ಮಾಡ್ಬೇಕಂತನೂ ಇಂಟೆನ್ಷನ್ ಇಟ್ಕೊಂಡೆ ಬಂದಿದ್ದೆ. ಸೊ ಬೇರೆ ಕೆಲಸನೂ ಇತ್ತು ನಮಗೆ, ಎರಡೂ ಮುಗಿದು ಈಗ ರೈಡ್ ಮಾಡಿ ನೋಡೋಣ.
ಆನ್ ಐತೆ ಅನ್ಸುತ್ತೆ ನೋಡಿ.
ನಂಗೆ ಓವರ್ ಆಲ್ ಗಾಡಿ ನೋಡಲಿಕ್ಕೆ ಇಷ್ಟ ಆಗೈತಿ, ಸೀಟಿಂಗ್ ಕಂಫರ್ಟು ಚಲೋ ಐತಿ.
ಹ್ಞೂ ಯಾಕಡೆ ಲೆಫ್ಟ್ ರೈಟಾ?
Left right
easy access ಅದಾವ.
ಹಂಪೆ
ಹಂಪ ಹಾರಿಸ್ಬೇಕು ಪ್ರವೀಣ.
left right right right. ಇದು ವೈರಲ್ ಆಕೈತೆ ನೋಡ.
ಈ ಗಾಡಿ ನಿಮ್ಗೆ I ಸ್ಕೂಟರ್ಸ್ ಅಂತಂದ್ರೆ
ಹಾಂ,
ವೈರಲ್ ಆಕೈತಿ ವಿಡಿಯೋ
ಪೆಟ್ರೋಲ್ ಸ್ಕೂಟರ್ಸ್ ಹೆಂಗೆ ಓಡಿಸ್ತಿರಲ್ಲ ಅದೇ ಥರ ಫೀಲ್ ಕೊಡ್ತೈತಿ.
ಯಾಕೆ?
ನಾ ಮಾಡ್ತೀನಿ.
ಇಲ್ಲಿ ಯಾವುದು ಜರ್ಕ್ ಫೀಲ್ ಆಗಲ್ಲ, ಮೋಡ್ ಚೇಂಜು ನಿಮ್ಗೆ ಗೊತ್ತೇ ಆಗಲ್ಲ. ಮೋಡ್ ಚೇಂಜ್ರೆ ನೀವು ಹಿಂಗೆ ಶಿಫ್ಟ್ ಮಾಡ್ಕೊಂತ ಹೋಗ್ಬೋದು. ಆ್ಯಂಡ್ ಕಂಫರ್ಟಬಲ್ ಐತಿ ಗಾಡಿ. ರೀಚ್ ಅಂದರೆ ಈ ಹಾರ್ನ್ ಬಟನ್ ಆಗಿರ್ಬೋದು, ಇಂಡಿಕೇಟರ್ ಬಟನ್ನು, ಮತ್ತು ಸಸ್ಪೆನ್ಷನ್ನು, ಸೀಟ್ ಕಂಫರ್ಟು, ಕುಷನಿಂಗು ಎಲ್ಲ ಕಂಫರ್ಟಬಲ್ ಆಗೈತಿ. ಮಿರರ್ ವಿವಿಂಗ್ ಆ್ಯಂಗಲ್ ಚೆನ್ನಾಗೈತಿ ಆ್ಯಂಡ್ ಜರ್ಕ್ ಫೀಲ್
ಯಾವ ಮಾಡಲ್ ಐತೆ ಅಂತ ಹೆಂಗೆ ಗೊತ್ತಾಗತ್ತೆ?
ಅಲ್ಲೇ ಐತೆ ನೋಡು, ಸ್ಪೋರ್ಟ್ ಅಂತ.
ಇಲ್ಲ. ಸೊ ಇದು ಪರ್ಫೆಕ್ಟ್ ಗಾಡಿ ಅಂತಲೇ ಹೇಳ್ಬೋದು.
ಎಲ್ಲೆ ನೀ ಹಂಗ ತೋರ್ಸ ಅವ
ಆ್ಯಂಡ್ ಹ್ಯಾಂಡ್ಲಿಂಗ್ ಈಸಿ ಐತಿ, ಟರ್ನಿಂಗ್ ರೇಡಿಯಸ್ ಚಲೋ ಐತಿ.
ಕೆಳಗೆ ಕೆಳಗೆ.
ನೀವು ಹಂಪ್ ಹಾರಿಸಿದ್ರು ನಿಮಗೆ ಆ ಸಸ್ಪೆನ್ಷನ್ ಅದನ್ನ ಕನ್ಸ್ಯೂಮ್ ಮಾಡುತ್ತೆ ಶಾಕ್ನ. ಸೊ ಈ ಥರ ಎಲ್ಲ ನೋಡಿದ್ರೆ ಈ ಗಾಡಿ ಬೆಸ್ಟ್ ಐತಿ, ನೀವು ಇದನ್ನ ಕನ್ಸಿಡರ್ ಮಾಡ್ಬೋದು. ಟ್ರೈ ಮಾಡಿರಿ, ಒಂದ್ಸಲ ಟೆಸ್ಟ್ ರೈಡ್ ಮಾಡಿರಿ. ನಾವು ಇದನ್ನೇ ತಗೊಳ್ರಿ ಅಂತ ಯಾವ್ದನ್ನೂ ಹೇಳಲ್ಲ. ನಾನು ಓಡಿಸಿರೋದು ಓಲಾ, ಬೇರೆ ಮೂರ್ನಾಲ್ಕು ಸ್ಕೂಟ್ರ್ಗಳನ್ನೂ ಓಡ್ಸೇನಿ ಆ್ಯಂಡ್ ಅದ್ರ ರಿವ್ಯೂಗಳ್ನೂ ಮಾಡೇನಿ. ನನಗೆ ಈ ಸ್ಕೂಟ್ರು ಓಲಾದಷ್ಟೇ ಕಂಫರ್ಟಬಲ್ ಅನ್ನಿಸ್ತು.
ಮುಂದೆ ಬೈಕ್
ಓಲಾದಲ್ಲಿ ನಿಮ್ಗೆ ಇನ್ನೂ ಸ್ವಲ್ಪ ಹಾರ್ಡ್ ಫೀಲ್ ಆಗುತ್ತೆ ಫ್ರಂಟ್ ಸಸ್ಪೆನ್ಷನ್ನು, ಇದ್ರದ್ದು ಹಾರ್ಡ್ ಫೀಲ್ ಆಗಲ್ಲ.
ಇದನ್ನ ಪಾಸ್ ಮಾಡ್ತೇನೆ ಮಾಡ್ತೀನಿ.
ಏ ನನ್ನ ಮಗನ, ಎರಡು ನಿಮಿಷ ಅಂತ ಕೈಯಾಗ ಮೊಬೈಲ್ ಕೊಟ್ಟು ಎಲ್ಲ ಕೊಟ್ಟು.